ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಅಫಿರ್ಮೇಷನ್ ವರ್ಡ್ಸ್ ತಂದಿದ್ದೀನಿ. ಇದು ಸತತ ನಿಮಗೆ ಒಂಬತ್ತು ದಿನ ಇರುತ್ತೆ ಈ ಒಂದು ಅಫಿರ್ಮೇಷನ್ ಸೆಂಟೆನ್ಸ್. ಸೊ ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಟ್ ಮಾಡ್ಕೊಳ್ಳಿ, ಒಂದು ಕಡೆ ಬರೆದಿಟ್ಕೊಂಡು ಪ್ರತಿದಿನ ಹೇಳ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈಗ ಲೇಟ್ ಮಾಡದೆ ಆ affirmation words, Kannada words, affirmation Kannada words ಇಲ್ಲಿ. ಸೊ ಗಮನವಿಟ್ಟು ಕೇಳಿಸ್ಕೊಳ್ಳಿ ಅಥವಾ ಬರ್ಕೊಳ್ಳಿ. ಕನ್ನಡ ಅಫಿರ್ಮೇಷನ್ ಇದು ಏಳು ಶಕ್ತಿಯುತ ಹಣದ ಮಂತ್ರಗಳು ಅಂತಲೇ ಹೇಳ್ಬೋದು. ಇದು ಸಮೃದ್ಧಿಯನ್ನು ಆಕರ್ಷಿಸಲೋದಕ್ಕೆ. ಸೊ ಅದರಲ್ಲಿ ಮೊದಲನೇದಾಗಿ ಕೂಲಾಗಿ ಕಾಮಾಗಿ ಕೂತ್ಕೊಂಡು ಒಂದು ಕಡೆ ಮೆಡಿಟೇಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಕ್ಲಿಯರಾಗಿ ಇಟ್ಕೊಂಡು ಈ ಒಂದು ಸೆಂಟೆನ್ಸ್ನ ಹೇಳ್ಕೊಳ್ಳಿ. ನೀವೆಲ್ಲೇ ಇದ್ದರೂ ಸಹ ಮನಸ್ಸಲ್ಲಿ ಸದಾ ಈ ಒಂದು ಸೆಂಟೆನ್ಸ್ ಹೇಳ್ಕೊತಾ ಇರಿ. ಈಗ ಸ್ಟಾರ್ಟ್ ಮಾಡೋಣ. ಹಣವು ನನಗೆ ಸುಲಭವಾಗಿ ಮತ್ತು ಅನುಗ್ರಹದಿಂದ ಹರಿಯುತ್ತದೆ. ಮತ್ತಿನ್ನೊಂದ್ಸಲ ಹೇಳ್ತೀನಿ ನೋಡಿ. ಹಣವು ನನಗೆ ಸುಲಭವಾಗಿ ಮತ್ತು ಅನುಗ್ರಹದಿಂದ ಹರಿಯುತ್ತದೆ. ಮತ್ತು ಎರಡನೇ ಸೆಂಟೆನ್ಸಲ್ಲಿ, ನನ್ನ ಹಿಂದಿನ ಕಳಪೆ ಹಣದ ಆಯ್ಕೆಗಳಿಗಾಗಿ ನನ್ನನ್ನು ಕ್ಷಮಿಸಿ. ಇಲ್ಲಿ ಕ್ಷಮಿಸಿ ಅಂತ ಯಾರನ್ನ ಕೇಳಬೇಕು? ಯೂನಿವರ್ಸ್ಗೆ ನೀವು ಕನೆಕ್ಟ್ ಆಗಿದ್ದೀರಾ, ಯೂನಿವರ್ಸ್ ಹತ್ರ ಹೇಳ್ಕೋಬೇಕು. ನನ್ನ ಹಿಂದಿನ ಕಳಪೆ ಹಣದ ಆಯ್ಕೆಗಳಿಗಾಗಿ ನನ್ನನ್ನು ಕ್ಷಮಿಸಿ. ಮತ್ತು ಮೂರನೇದು, ಹಣ ಯಾವಾಗಲೂ ನನ್ನ ಖಾತೆಗೆ ಹರಿಯುತ್ತದೆ. ಹಣ ಯಾವಾಗಲೂ ನನ್ನ ಖಾತೆಗೆ ಹರಿಯುತ್ತದೆ. ಮತ್ತು ಇಲ್ಲಿ ನಾಲ್ಕನೇ ಸೆಂಟೆನ್ಸ್ ಬಂದುಬಿಟ್ಟು, ನಾನು ತುಂಬಿ ತುಳುಕುತ್ತಿರುವ ಬ್ಯಾಂಕ್ ಖಾತೆಗೆ ಅರ್ಹನಾಗಿದ್ದೇನೆ. ನಾನು ತುಂಬಿ ತುಳುಕುತ್ತಿರುವ ಬ್ಯಾಂಕ್ ಖಾತೆಗೆ ಅರ್ಹನಾಗಿದ್ದೇನೆ. ಮತ್ತು ಐದನೇ ಸೆಂಟೆನ್ಸಲ್ಲಿ, ನನ್ನಲ್ಲಿರುವ ಹಣಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಮತ್ತು ಬರಲಿರುವ ಸಮೃದ್ಧಿಗಾಗಿ ಉತ್ಸುಕನಾಗಿದ್ದೇನೆ. ಅಂದರೆ ನನ್ನಲ್ಲಿರೋ ಹಣಕ್ಕಾಗಿ ನಾನು ಯಾವಾಗಲೂ ಕೃತಜ್ಞತೆ ಹೇಳ್ತೀನಿ, ಬರೋ ಒಂದು ಹಣಕ್ಕಾಗಿ ಸಮೃ ಸಮೃದ್ಧಿಗಾಗಿ ಉತ್ಸುಕನಾಗಿದ್ದೇನೆ. ಅಂದರೆ ನಮ್ಮ ಹತ್ರ ಉತ್ಸಾಹ ಇಲ್ಲ ಅಂದರೆ ಯಾವೊಂದು ವಸ್ತು ಆಗಲಿ, ಒಂದು ಸಂಬಂಧ ಆಗಲಿ, ಒಂದು ಬೆಳವಣಿಗೆ ಆಗಲಿ ನಮ್ಮ ಹತ್ರ ಬರಲಿಕ್ಕೆ ಹಿಂಜರಿಯುತ್ತೆ. ಸೊ ಹಾಗಾಗಿ ಈ ಒಂದು ಸೆಂಟೆನ್ಸ್ನ ಕ್ಲಿಯರಾಗಿ ಹೇಳ್ಕೊಳ್ಳಿ. ನನ್ನಲ್ಲಿರುವ ಹಣಕ್ಕಾಗಿ ನಾನು ಕೃತಜ್ಞತನಾಗಿದ್ದೀನಿ ಕೃತಜ್ಞನಾಗಿದ್ದೇನೆ ಮತ್ತು ಬರಲಿರುವ ಸಮೃದ್ಧಿಗಾಗಿ ಉತ್ಸುಕನಾಗಿದ್ದೇನೆ. ಮತ್ತು ಆರನೇ ಸೆಂಟೆನ್ಸ್, ಶ್ರೀಮಂತ ಜೀವನವನ್ನು ನಡೆಸುವ ನನ್ನ ಬಯಕೆಯ ಬಗ್ಗೆ ಕ್ಷಮೆಯಾಚಿಸುವುದಿಲ್ಲ. ನಾನು ಲ್ಯಾವಿಶ್ ಆಗಿರಬೇಕು ಅಂತ ಹೇಳ್ಕೊಂಡು ಯಾರಿಗೂ ಎಕ್ಸ್ಕ್ಯೂಸ್ ಬಯಸಬಾರ್ದು ಇಲ್ಲಿ. ಯಾಕಂದರೆ ನಾವು ಹೆಂಗಿರಬೇಕು ಅನ್ನೋದು ಡಿಸೈಡ್ ಮಾಡ್ಕೊಳ್ಳೋದು ನಾವೇ. ಶ್ರೀಮಂತ ಜೀವನವನ್ನು ನಡೆಸುವ ನನ್ನ ಬಯಕೆಯ ಬಗ್ಗೆ ಕ್ಷಮೆಯಾಚಿಸುವುದಿಲ್ಲ. ಏಳನೇ ಸೆಂಟೆನ್ಸಲ್ಲಿ, ನಾನು ಶಕ್ತಿಯುತ ಹಣದ ಮನಿ ಮ್ಯಾನಿಫೆಸ್ಟರ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಶಕ್ತಿಯುತ ಹಣದ ಮ್ಯಾನಿಫೆಸ್ಟೇಷರ್ ಅಂತ ಹೇಳ್ಕೊಬೇಕು. ಯಾವ ರೀತಿ? ನಾನು ಶಕ್ತಿಯುತ ಹಣದ ಮ್ಯಾನಿಫೆಸ್ಟರ್ ಅಂತ ಹೇಳ್ಕೊಳ್ಳಿ. I am a money magnet ಅಂತ ಹೇಳ್ತೀವಲ್ಲ, ಆ ರೀತಿ ಇದು ಕನ್ನಡದ ಸೆಂಟೆನ್ಸ್ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ನಾನು ಶಕ್ತಿಯುತ ಹಣದ ಮ್ಯಾನಿಫೆಸ್ಟರ್. ಈ ರೀತಿ ಈ ಒಂದು ಸೆಂಟೆನ್ಸ್ನ ಪ್ರತಿದಿನ ನೀವು ಹೇಳ್ಕೊತಾ ಇರಿ. ಎಲ್ಲೇ ಇದ್ದರೂ ಶುದ್ಧ ಮನಸ್ತತ್ವದಲ್ಲಿ ಹೇಳ್ಕೊಳ್ಳಿ, ನಂಬಿಕೆ ಇಟ್ಟು ಅಫರ್ಮೇಷನ್ ಮಾಡ್ಕೊತಾ ಇರಿ. ಇದು ಕನ್ನಡದ ಅಫರ್ಮೇಷನ್ ಸೆಂಟೆನ್ಸ್, ಮಿಸ್ ಮಾಡದೆ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ, ಪ್ರತಿನಿತ್ಯ ಹೇಳ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ನಾಲ್ಕು ಜನಕ್ಕೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಸತತ ಇದು ನೈನ್ ಅಫರ್ಮೇಷನ್ ಪಾರ್ಟ್ ಇರ್ತದೆ. ಸೊ ಒನ್ ಬೈ ಒನ್ ನಾನು ಹಾಕ್ತಾ ಇರ್ತೀನಿ, ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋನೂ ನೋಡ್ತಾ ಇರಿ. ಓಕೆ.